ಎಲ್ಲರಿಗೂ ನಮಸ್ಕಾರ, welcome to Apoorva vlogs kannadadaga. ನಾನಿವತ್ತು ಒಂದು mehandi ಪ್ಯಾಕನ್ನು ರೆಡಿ ಮಾಡಿದ್ದೆ. ಸೊ ಭಾಳಷ್ಟು ದಿನ ಆಗಿತ್ತು ಮೆಹಂದಿಯನ್ನು ಹಚ್ಕೊಳ್ಳಾರ್ದ. ಸೊ ಒಂದು mehandi ಪ್ಯಾಕನ್ನು ನಾನು ರೆಡಿ ಮಾಡೋಣ ತಲೆಗೆ ಹಚ್ಕೊಳ್ಳಿಕ್ಕೆ ಅಂತ ಹೇಳಿಬಿಟ್ಟು ರೆಡಿ ಮಾಡ್ತಾ ಇದ್ದೆ. ಸೊ ಅದನ್ನು ನಾನು ಯಾವ ಥರ ಪ್ರಿಪೇರ್ ಮಾಡಿದೆ ನಿಮ್ಮ ಜೊತೆಗೂ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾನಿಲ್ಲಿ ಅದನ್ನು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೀವು ಯಾರಾದರೂ mehandi ಪ್ಯಾಕನ್ನು ಹಾಕ್ಕೊಳ್ಬೇಕು ಅಂತ ಯೋಚನೆ ಮಾಡ್ತಾಯಿದ್ದರೆ ಈ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡು ನೀವು ಟ್ರೈ ಮಾಡಿ. ಹೇರಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ, ತುಂಬ ಸ್ಮೂತ್ ಆಗುತ್ತೆ. ಸೊ ನಾನು ಇಲ್ಲಿ ಕೊಡೋವಂಥ ಟಿಪ್ಸನ್ನು ನೀವು ಯೂಸ್ ಮಾಡಿಕೊಂಡು ಈ mehandi ಪ್ಯಾಕನ್ನು ರೆಡಿ ಮಾಡ್ಕೋಬೋದು. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. mehandi ಪ್ಯಾಕಲ್ಲಿ ಏನೇನು ಆ್ಯಡ್ ಮಾಡಬೇಕು ಅಂತ ಇದರಲ್ಲಿ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಒಂದು ಪಾತ್ರೆಯಲ್ಲಿ ನೀರು ಹಾಕ್ಕೊಂಡು ಆ ಪಾತ್ರೆಗೆ ಬೀಟ್ರೂಟ್ಗಳನ್ನು ಕಟ್ ಮಾಡಿಕೊಂಡು ಒಂದು ಬೀಟ್ರೂಟ್ ತೊಗೊಂಡ್ರೆ ಸಾಕು, ಚಿಕ್ಕ ಸೈಜಿಂದು. ಸೊ ನಾನಿಲ್ಲಿ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ನೀವು ಆ್ಯಡ್ ಮಾಡ್ಕೋಬೇಕು. ಹಾಗೆ ಅದ್ರ ಜೊತೆಗೆ 1 ಟೇಬಲ್ ಸ್ಪೂನಷ್ಟು ನಾನು ಮೆಂತೆ ಕಾಳನ್ನು ತೊಗೊಂಡಿದ್ದೀನಿ, ಫೆನುಗ್ರಿಕ್ ಅಂತಲೇ ಇದನ್ನು ಕರೀತಾರೆ. ಹಾಗೆ ಅದ್ರ ಜೊತೆಗೆ 1 ಟೇಬಲ್ ಸ್ಪೂನಷ್ಟು ನಾನು ಟೀ ಪೌಡರನ್ನು ಸೇರ್ಕೊಂಡಿದ್ದೀನಿ. Tea powder, masala tea powder, normal tea powder ಯಾವುದಾದ್ರೂ ಆಗಿರ್ಬೋದು, ಇದೆ ಅಂತ ಏನು ಪರ್ಟಿಕ್ಯುಲರ್ ಆಗಿಲ್ಲ. ಸೊ ನಾನಿಲ್ಲಿ ಒಂದು mehandi ಪ್ಯಾಕನ್ನು ತೊಗೊಂಡಿದ್ದೀನಿ, ತ್ರಿಚಪ್ ಬ್ರ್ಯಾಂಡ್ ಇದು, ಹೆನಾ ಬ್ರ್ಯಾಂಡು. ಸೊ ಅದರಿಂದ ನಾನು 100 ಗ್ರಾಮ್ನಷ್ಟು ಪ್ಯಾಕೆಟ್ ತೊಗೊಂಡಿದ್ದೀನಿ ನಾನಿಲ್ಲಿ. ಸೊ ಇದು buy one get one free ಇತ್ತು, 90 ರುಪೀಸ್ಗೆ 2 ಪ್ಯಾಕೆಟ್ ಬರ್ತಾಯಿತ್ತು, ಅಂದರೆ 45 ರುಪೀಸ್ಗೆ ಒಂದು ಪ್ಯಾಕೆಟು. ಸೊ 100 ಗ್ರಾಮಿಂದು ನಾನು ಇಲ್ಲಿ ಒಂದು ಪ್ಯಾಕೆಟನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಆಮೇಲೆ ಮೇಯ್ನಾಗಿ ನಾನಿಲ್ಲಿ ಒಂದು ಐರನ್ ಕಡಾಯಿನ ತೊಗೊಂಡಿದ್ದೀನಿ, ಅಂದರೆ ನಾವು ಕಬ್ಬಣದ ಬುಟ್ಟಿ ಅಂತ ಏನು ಕರಿತೀವಿ ಅದನ್ನು ತೊಗೊಂಡಿದ್ದೀನಿ. ಹಾಗೆ ಅದಕ್ಕೆ ನಾನಿಲ್ಲಿ ಭೃಂಗರಾಜ್ ಪೌಡರನ್ನು 2 ಟೇಬಲ್ ಸ್ಪೂನು, ಆಲ್ಮೋಸ್ಟ್ 2 ಟೇಬಲ್ ಸ್ಪೂನ್ ಅಂದ್ಕೊಳ್ಳಿ, 1.5 ಟೇಬಲ್ ಸ್ಪೂನ್ ನಾನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ನೀವು ಭೃಂಗರಾಜ್ ಪೌಡರ್ ಏನಿದೆ ಯಾವುದಾದ್ರೂ ಆಯುರ್ವೇದಿಕ್ ಶಾಪಲ್ಲಿ ಹೋಗಿಬಿಟ್ಟು ನೀವು ಕೇಳಿದ್ರೂ ಸಿಕ್ಕೇ ಸಿಗುತ್ತೆ ನಿಮಗೆ. ಸೊ ಇದು ಕೂಡ ಕೂದಲಿಗೆ ತುಂಬಾ ಒಳ್ಳೆಯದು, ಭೃಂಗರಾಜ್ ಆಯಿಲ್ ನೀವು ನೋಡೇ ಇರ್ತೀರ. ಹಾಗೆ ನಾನಿಲ್ಲಿ 1 ಚಮಚದಷ್ಟು ನಾನಿಲ್ಲಿ ಅಕ್ಕಿಯನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಹಾಗೆ ನನ್ನ ಹತ್ರ ರೋಸ್ಮೇರಿ ಡ್ರೈ ಎಲೆಗಳಿತ್ತು, ಸೊ ನಾನು ಅದನ್ನು ಇದಕ್ಕೆ ಆ್ಯಡ್ ಮಾಡೋಣ ಅಂತ ಹೇಳಿ ಆ್ಯಡ್ ಮಾಡ್ತಾ ಇದ್ದೀನಿ. ಇದನ್ನು ಯೂಶ್ವಲಿ ಹೇರ್ ಸ್ಪ್ರೇ ಆಗಿ ಯೂಸ್ ಮಾಡ್ತಾರೆ, ನೀರಲ್ಲಿ ಬಾಯ್ಲ್ ಮಾಡಿಬಿಟ್ಟು ಹಾಗೆ ಅದನ್ನು ನೀರೇನಿದೆ ಅದನ್ನು ಕೂದಲು ಕೊಡ್ಕೊಳ್ಳೋಕ್ಕೆ ಹೇರ್ ಸಿರಮ್ಮು, ಹೇರ್ ಸ್ಪ್ರೇ ಥರ ಇದನ್ನು ಯೂಸ್ ಮಾಡ್ತಾರೆ. ಸೊ ನೋಡಿ, ನಾನು ಇದನ್ನು ಆನ್ಲೈನ್ ಇದನ್ನು ಪರ್ಚೇಸ್ ಮಾಡಿದ್ದೆ. ಸೊ ನಾನು ಇದನ್ನು ಒಂದು 2 ಟೇಬಲ್ ಸ್ಪೂನಷ್ಟು ಇದನ್ನು ಆ್ಯಡ್ ಮಾಡಿದ್ದೀನಿ. ಸೊ ಇದನ್ನೆಲ್ಲ ಚೆನ್ನಾಗಿ ಕುದಿಸ್ಬೇಕು ನಾವಿಲ್ಲಿ ನೀಟಾಗಿ. ಇದು ಏನಿದೆ ಇದು ಒಂದು 10-15 ನಿಮಿಷನಾದರೂ ಚೆನ್ನಾಗಿ ಡಿಕಾಕ್ಷನ್ ಇದು ರೆಡಿ ಆಗಬೇಕು. ಸೊ ಅಲ್ಲಿವರೆಗೂ ನಾವು ಇದನ್ನು ಕುದಿಸ್ಕೊಳ್ಳೋಣ. Mehandi ಏನಿದೆ ಇದು ಕೂದಲಿಗೆ ಒಳ್ಳೆಯದು, ಆದರೆ ಸ್ಕಾಲ್ಪಿಗೆ ಅಷ್ಟೊಂದು ಒಳ್ಳೆಯದಲ್ಲ, ಸ್ಕಾಲ್ಪನ್ನು ತುಂಬ ಡ್ರೈ ಮಾಡಿಬಿಡುತ್ತೆ. ಸೊ mehandi ಅಪ್ಲೈ ಮಾಡಿದ ನೆಕ್ಸ್ಟ್ ಡೇನೇ ನೀವು ಇಲ್ಲ ಅವತ್ತು ಈವ್ನಿಂಗೇ ಕಂಪಲ್ಸರಿ ಡೀಪ್ ಆಯಿಲಿಂಗ್ ಮಾಡಲೇಬೇಕು. ಸೊ ಇದೊಂದು ಟಿಪ್ನ ನೆನ್ಪಿಟ್ಕೊಳ್ಳಿ, ಕಂಪಲ್ಸರಿ ಡೀಪ್ ಆಯಿಲಿಂಗ್ ಮಾಡೋದಂತೂ ಇದರಲ್ಲಿ ಮಸ್ಟ್ ಆಗಿದೆ. ಸೊ ಆಮೇಲೆ ಮತ್ತೆ ನೀವು ಹೇರ್ ವಾಶನ್ನು ಮಾಡ್ಕೋಬೋದು. ಪಾತ್ರೆ ಹಾಗೂ ಒಂದು ಸ್ಟೇನರನ್ನು ತೊಗೊಂಡ್ಬಿಟ್ಟು ನಾವಿಲ್ಲಿ ಅದನ್ನೆಲ್ಲ ಸ್ಟ್ರೈನ್ ಮಾಡ್ಕೊಳ್ಳೋಣ. ಸೊ ನೋಡಿ ಎಷ್ಟು ಉಗ ಬರ್ತಾ ಇದೆ, ತುಂಬಾ ಬಿಸಿ ಇದೆ. ಸೊ ಇದೊಂಚೂರು ಬೆಚ್ಚಗಾಗೋವರೆಗೂ ಇದನ್ನು ಹಾಗೆ ಇಟ್ಬಿಟ್ಟು ಒಂದು ಇದರಲ್ಲಿ ಫುಲ್ ಸ್ಟ್ರೈನ್ ಮಾಡ್ಕೊಳ್ಳಿ ಎಲ್ಲವನ್ನು. ನೀವು ಇದು ಮಿಕ್ಕಿರೋದನ್ನು ಏನು ಮಾಡೋದು, ನಾನು ಬಿಸಾಕಬೇಕಲ್ಲಪ್ಪ ಅಂತಂದರೆ ನೀವು ಇದನ್ನು ಪೇಸ್ಟ್ ಮಾಡಿಕೊಂಡು ಯಾವಾಗಲಾದರೂ ಯೂಸ್ ಮಾಡ್ಕೋಬೋದು, ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ಸೊ ಇವಾಗ ನಾನು ಇದನ್ನೆಲ್ಲ ಹಾಕಿಬಿಟ್ಟು mehandi ಇದು ನಾನೇನು ಕಡಾಯಿನಲ್ಲಿ ಹಾಕಿಟ್ಕೊಂಡಿದ್ದೆ, ಅದಕ್ಕೆಲ್ಲ ಇದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಏನಾದರೂ ಒಂದು ಸ್ವಲ್ಪ ಕಡಿಮೆ ಆಯಿತು ಡಿಕಾಕ್ಷನ್ ಅಂತ ಅಂದರೆ ಅದೇ ಪಾತ್ರೆಗೇ ಅದು ಐಟಮ್ಸ್ ಎಲ್ಲ ಇನ್ನೂ ಹಾಕಿರೋವಂಥ ಬೀಟ್ರೂಟು ಎಲ್ಲನೂ ಇನ್ನೂ ಬಿಸಿ ಇರುತ್ತಲ್ಲ, ಸೊ ನೀವು ಅದಕ್ಕೇ ಇನ್ನೊಂದು ಚೂರು ನೀರು ಹಾಕ್ಕೊಂಡು ಒಂದು 2 ನಿಮಿಷ ಹಾಗೆ ಬಿಟ್ಟರೆ ಅದೆಲ್ಲ ಮತ್ತೆ ಹೀರ್ಕೊಳ್ಳುತ್ತೆ. ಸೊ ಆ ನೀರನ್ನು ನೀವು ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಮತ್ತೆ ಹಾಕಿ ಈ ಥರ ಇದನ್ನು ನೀವು ಕಲಸ್ಕೊಂಡು ಇಟ್ಕೋಬೋದು. ಸೊ ನೋಡಿ, ಈ ಥರ ಕಾಣಿಸ್ತಾ ಇದೆ. ಇದನ್ನು ಐರನ್ ಕಡಾಯಿನಲ್ಲಿ ಏನಕ್ಕೆ ಕಲಿಸ್ತೀವಿ ಅಂತ ಹೇಳಿದರೆ, ಐರನ್ ಅಂಶ ಏನಿದೆ ಅದು ನಮ್ಮ ಕಬ್ಬಿಣ ಅಂಶ ಏನಿದೆ ಅದು ನಮ್ಮ ಕೂದಲಿಗೆಲ್ಲ ಹೋಗಲಿ ಅಂತ ಹೇಳಿಬಿಟ್ಟು ಐರನ್ ಕಡಾಯಿನಲ್ಲಿ ಸೇರಿಸ್ತೀನಿ. ನೋಡಿ, ಐರನ್ ಕಡಾಯಿನಲ್ಲಿ ಹಾಕಿರೋದಕ್ಕೆ ಆ ಕಬ್ಬಿಣದ ಇದು ಏನಿದೆ ಅದೆಲ್ಲ ಬಿಟ್ಕೊಂಡು ಬರ್ತಾ ಇದೆ. ಸ್ವಲ್ಪ ಸ್ವಲ್ಪ ನಾನು ಕಲಿಸ್ತಿರ್ಬೇಕಾದ್ರೆ ನಿಮ್ಗೆ ಕಪ್ಪು ಕಪ್ಪು ಕಾಣಿಸ್ತಾ ಇರ್ಬೋದು. ಸೊ ಇದನ್ನು ನಾವೀಗ ಓವರ್ ನೈಟು ಸೋಕ್ ಮಾಡಿ ಇಟ್ಕೊಳ್ಳೋಣ.
8 hours later.
So ನಾನಿವಾಗ 8 ಅವರ್ಸ್ ಓವರ್ ನೈಟ್ ಸೋಕ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಓಪನ್ ಮಾಡಿದ್ಮೇಲೆ ನೋಡಿ, ಇವಾಗ ಸುತ್ತಲೂ ಕಪ್ಪಗಾಗಿದೆ. ಆ ಪಾತ್ರೆ, ಕಬ್ಬಿಣ ಪಾತ್ರೆದೆಲ್ಲ ಏನಿದೆ ಅದೆಲ್ಲ ಐರನ್ ಎಲ್ಲ ಕಬ್ಬಿಣ ಅಂಶ ಏನಿದೆ ಅದೆಲ್ಲ ಬಿಟ್ಕೊಂಡಿದೆ. ಇವಾಗ ನಾವು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಫುಲ್ ನೀಟಾಗಿ ಇದನ್ನು ಎಲ್ಲನೂ ಕಲಿಸ್ಕೋಬೇಕಾಗತ್ತೆ, ಯಾಕಂದರೆ ಅದು ಮಿಕ್ಸ್ ಆಗಬೇಕಲ್ವ, ಐರನ್ ಏನೇನು ಬಿಟ್ಕೊಂಡಿದೆ. ಹಾಗೆ ನಾವು ನಿನ್ನೆ ರಾತ್ರಿ ಇದನ್ನು ನೆನೆಸಿಟ್ಟಿರೋದ್ರಿಂದ ಇವಾಗ ಅದನ್ನು ಪೂರ್ತಿಯಾಗಿ ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ನೀವು ಇದನ್ನು ಹೇರಿಗೆ ಅಪ್ಲೈ ಮಾಡ್ಕೋಬೇಕು. ಸೊ ಈ ಥಿಕ್ನೆಸ್ ಏನಿದೆ ನಿಮ್ಗೆ ತುಂಬ ಥಿಕ್ಕಾಗಿದೆ ಅಂತ ಅಂದರೆ ನೀವು ಇದಕ್ಕೆ ಒಂಚೂರು ಇವಾಗ ಮೊಸರಾದರೂ ಆ್ಯಡ್ ಮಾಡ್ಕೋಬೋದು, ಇಲ್ಲ ಒಂಚೂರು ನೀರಾದರೂ ಆ್ಯಡ್ ಮಾಡ್ಕೋಬೋದು. ನಾನು ಇದಕ್ಕೆ ಏನನ್ನು ಮಿಕ್ಸ್ ಮಾಡಿಲ್ಲ, ಒಂಚೂರು ಒಂದು ಅರ್ಧ ಲೋಟದಷ್ಟು ನಾನು ಒಂದು ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡೆ, ಒಂದು ಸ್ವಲ್ಪ ಅಳ್ಳಕ್ಕಾಗಲಿ ಅಂತ ಹೇಳಿಬಿಟ್ಟು. ಸೊ ಇದು ಇವಾಗ ರೆಡಿಯಾಗಿದೆ ಹೇರ್ಗೆ ನೀವು ಅಪ್ಲೈ ಮಾಡ್ಕೊಳ್ಳೋದಕ್ಕೆ. Hope you like this video. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗೋಣ. ಬಾಯ್.